ಗ್ರಾಮೀಣ ಮಟ್ಟದಲ್ಲಿ ಪ್ರಾಥಮಿಕ ಚಿಕಿತ್ಸೆ ಸಿಗದೆ ಸುಮಾರು ಪ್ರಾಣ ನಷ್ಟಗಳಾಗಿರುವ ಉದಾಹರಣೆಗಳನ್ನು ನಾವು ನೋಡಿದ್ದೇವೆ. ಇಂತಹ ಅನಾಹುತಗಳನ್ನು ತಡೆಯಲು ಅವಶ್ಯಕತೆ ಇರುವ ಸ್ಥಳಗಳಲ್ಲಿ ಸಾಯಿ ಸ್ವಾಸ್ಥ್ಯ ಕ್ಷೇಮ ಕೇಂದ್ರಗಳನ್ನು ಪ್ರಾರಂಭಿಸುತ್ತಿದ್ದೇವೆ ಎಂದು ಶ್ರೀ ಮಧುಸೂದನ್ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ನಿರ್ದೇಶಕರಾದ ರಘುಪತಿ ಆರ್ ಹೇಳಿದರು. ಸಾದಲಿ ಹೋಬಳಿಯ ಎಸ್.ದೇವಗಾನಹಳ್ಳಿ ಗ್ರಾಮದಲ್ಲಿ ಶ್ರೀ ಮಧುಸೂದನ್ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಮತ್ತು ರೋಟರಿ ಕ್ಲಬ್ ಸಹಯೋಗದೊಂದಿಗೆ ಸಾಯಿ ಸ್ವಾಸ್ಥ್ಯ ಕ್ಷೇಮ ಕೇಂದ್ರವನ್ನು ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಆರೋಗ್ಯ ಕೇಂದ್ರಕ್ಕೆ ಬರುವ ರೋಗಿಗೆ ಪ್ರಾಥಮಿಕ ಚಿಕಿತ್ಸೆಯನ್ನು ನುರಿತ ವೈದ್ಯರಿಂದ ಟೆಲಿ ಮೆಡಿಸನ್ ಮೂಲಕ ಚಿಕಿತ್ಸೆ ಕೊಡಲಾಗುವುದು. ತುರ್ತು ಪರಿಸ್ಥಿತಿ ಎದುರಾದರೆ ಮುದ್ದೇನಹಳ್ಳಿ ಶ್ರೀ ಸಾಯಿ ಆಸ್ಪತ್ರೆಗೆ ಕಳಿಸಿಕೊಡಲಾಗುತ್ತದೆ. ಎಲ್ಲಾ ಚಿಕಿತ್ಸೆಯೂ ಉಚಿತವಾಗಿರುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ನ ಸತೀಶ್ ಮಾಧವನ್, ಹರೀಶ್ ವಿಎಸ್, ರಾಮದಾಸ್, ರಾಮರೆಡ್ಡಿ, ವೆಂಕಟಸ್ವಾಮಿ, ಡಿವಿ ಓಬಳಪ್ಪ, ಡಿವಿ ರಮೇಶ್, ಮಂಜುನಾಥ್ ರೆಡ್ಡಿ ಇತರರು.
ಇಲ್ಲ, ಆಧಾರ್ ಕಾರ್ಡು ರಿಜಿಸ್ಟರ್ ಮಾಡ್ಕೊಂಡು ಬಂದು ಇಲ್ಲಿ ಚಿಕಿತ್ಸೆ ಪಡ್ಕೊಂಡು ಹೋಗ್ಬೋದು. ಉಚಿತವಾಗಿ ಎಲ್ಲ ಚಿಕಿತ್ಸೆನೂ ಇಲ್ಲಿ. Random check, BP, sugar, BP check, ಔಷಧಿ ಎಲ್ಲ ಉಚಿತವಾಗಿ ಇಲ್ಲಿ ನೀಡಲಾಗುತ್ತೆ.
ಈಗ ಈ ಒಂದು ಕೇಂದ್ರದಿಂದ ನಿಮ್ಗೆ ಏನು ಅನುಕೂಲ ಆಗಬಹುದು ಇಲ್ಲಿ?
ಅನುಕೂಲ ಅಂತಂದರೆ, ಈ ಕಡೆ ನಮ್ಮ ಪಂಚಾಯಿತಿ ಹೋಬಳಿನಲ್ಲಿ ಎಲ್ಲ ಬಡವರಿದ್ದಾರೆ. ಅದರಿಂದ ಈ ಸತ್ಯಸಾಯಿ ಟ್ರಸ್ಟ್ನಿಂದ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಮತ್ತು ನಿಮಗೂ ಎಲ್ರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟ.
ಇಲ್ಲಿಂದ ಆಸ್ಪತ್ರೆಗೆ ಹೋಗಬೇಕಾದ್ರೆ ಸುಮಾರು 40 ಕಿಲೋಮೀಟ್ರ್ ಹೋಗಬೇಕು. ನಮ್ಮ ಸಾಯಿ ಟ್ರಸ್ಟಿಂದ ಇಲ್ಲಿ ಆಗಿರೋದು ಕೋಟಿ ಪುಣ್ಯ ಇದ್ದಂಗಿದೆ ನಮಗೆ ಇವಾಗ ಇಲ್ಲಿ. ಇನ್ನೊಂದು, ಅವು ಇವು ಈ ಟ್ರಸ್ಟ್ ಯಾವಾಗ ಓಪನ್ ಆಯಿತು ಮುದ್ದೇನಹಳ್ಳಿಯಲ್ಲಿ, ಲಕ್ಷಾನು ಕೋಟಾನುಗಟ್ಟಲೆ ಉಳಿದಿದೆ. ಇವಾಗ ಇಲ್ಲಿಂದ ರೆಫರ್ ಮಾಡ್ಕೊಂಡು ಹೋದರೆ ಅಲ್ಲಿ ಕ್ಯೂನಲ್ಲಿ ಹೋಗಂಗಿಲ್ಲ, ಡೈರೆಕ್ಟ್ ಡಾಕ್ಟರ್. ಇವಾಗ ಎಷ್ಟೋ ಅನುಕೂಲ ಆಗಿದೆ. ನಮ್ಮ ಸಾಯಿ ಟ್ರಸ್ಟ್ನವರಿಗೆ, ನಮ್ಮ ರಾಮದಾಸ್ ಅವರಿಗೆ ನಾವು ಧನ್ಯವಾದಗಳು ತಿಳಿಸ್ತೀವಿ.